ಮನೆಗೆ ನುಗ್ಗಿ ಖಾರದ ಪುಡಿ ಎರಚಿ ದರೋಡೆ ಪ್ರಕರಣ. ದರೋಡೆ ಮಾಡಿದ ಇಸ್ಪೀಟ್ ಗ್ಯಾಂಗ್ ಸೆರೆ. ಬಂಟ್ವಾಳದ ಅನ್ಸರ್, ಬೆಳ್ತಂಗಡಿಯ ಖಲಂದರ್, ಮೂಡಿಗೆರೆ ಬೆಟ್ಟದ ಮನೆ ಗ್ರಾಮದ ಶೈನಿಂಗ್ ಕುಮಾರ್, ಅಣಜೂರು ಗ್ರಾಮದ ಅರ್ಷಫ್, ಜನ್ನಾಪುರದ ಉಮೇಶ್ ಬಂಧಿತರು. ಜೆ ಹೊಸಳ್ಳಿಯ ತೋಟದ ಮನೆಯಲ್ಲಿ ನಡೆದಿದ್ದ ದರೋಡೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಗ್ರಾಮ ಅನಂತ್ ಹೆಬ್ಬಾರ್ ಅನ್ನೋರ ಮನೆಗೆ ನುಗ್ಗಿದ್ದ ದುಷ್ಕರ್ಮಿಗಳು ನಗದು ಸೇರಿದಂತೆ ಚಿನ್ನಾಭರಣ ದೋಚಿದ್ರು. ಕಾಫಿನಾಡು ಪೊಲೀಸರ ಮಿಂಚಿನ ಕಾರ್ಯಾಚರಣೆ. ಎಸ್, ಕಾಫಿನಾಡಿನಲ್ಲಿ ನಡೆದಿದ್ದ ದರೋಡೆ ಪ್ರಕರಣವನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಫೆಬ್ರವರಿ ಹದಿನೈದರ ರಾತ್ರಿ ಎಂಟು ಹದಿನೈದರ ಸಮಯದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜೆ ಹೊಸಳ್ಳಿ ಗ್ರಾಮದಲ್ಲಿ ದರೋಡೆ ಕಂಡು ಇಡೀ ಜಿಲ್ಲೆಯೇ ಶಾಕ್ ಆಗಿತ್ತು. ಖದೀಮರ ಗ್ಯಾಂಗ್ ಒಂದು ಅನಂತ್ ಹೆಬ್ಬಾರ್ ಅನ್ನೋರ ಮನೆಗೆ ನುಗ್ಗಿ ಕಾರ್ಮಿಕನೊಬ್ಬನಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಟಿವಿಯನ್ನ ಒಡೆದು ಹಾಕಿ ಮನೆಯವರ ಕಣ್ಣಿಗೆ ಖಾರದ ಪುಡಿ ಎರಚಿ ಐದು ಲಕ್ಷದ ಇಪ್ಪತ್ತೈದು ಸಾವಿರ ನಗದು ಸೇರಿದಂತೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮೌಲ್ಯದ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ರು. ವಿಚಾರ ತಿಳಿದ ಕೂಡಲೇ ಕಾರ್ಯಪ್ರವೃತ್ತರಾದ ಪೊಲೀಸರು ಆರೋಪಿಗಳ ಹೆಡೆಮುರಿ ಕಟ್ಟಲು ಪ್ಲಾನ್ ಮಾಡಿದ್ರು. ಆಗಲೇ ಗೊತ್ತಾಗಿದ್ದು ಈ ದರೋಡೆಯ ಮಾಸ್ಟರ್ ಮೈಂಡ್ ಕಾಫಿ ವ್ಯಾಪಾರಿಯಾದ ಬೆಟ್ಟದ ಮನೆಯ ಶೈನಿಂಗ್ ಕುಮಾರ್ ಎಂಬಾತ. ಈತ ತನ್ನ ಇಸ್ಪೀಟ್ ಗ್ಯಾಂಗ್ ಜೊತೆ ಸೇರ್ಕೊಂಡು ತಾನು ಕಾಫಿ ಖರೀದಿಸುತ್ತಿದ್ದ ಅನಂತ್ ಹೆಬ್ಬಾರ್ ಅವರ ಮನೆಯನ್ನೇ ಟಾರ್ಗೆಟ್ ಮಾಡಿಕೊಂಡು ದರೋಡೆ ನಡೆಸಿದ್ದ. ಸದ್ಯ ಖದೀಮರನ್ನ ಒದ್ದು ಒಳಗಡೆ ಹಾಕಿರೋ ಪೊಲೀಸರು ಈ ಕೃತ್ಯದಲ್ಲಿ ಇನ್ನೂ ಕೆಲವರು ಭಾಗಿಯಾಗಿರೋ ಸಾಧ್ಯತೆ ಇದ್ದು ಅವರಿಗೆ ಖೆಡ್ಡಾ ತೋಡಲು ರೆಡಿಯಾಗಿದ್ದಾರೆ. ಘಟನೆ ನಡೆದ ದಿನವೇ ಎಸ್ಪಿ ವಿಕ್ರಮ್ ಅಮಟೆ ಸ್ಥಳಕ್ಕೆ ತೆರಳಿ ಆರೋಪಿಗಳನ್ನ ಶೀಘ್ರದಲ್ಲೇ ಪತ್ತೆ ಹಚ್ಚಲು ಸೂಚಿಸಿದ್ರು. ಪ್ರಕರಣದ ಬೆನ್ನು ಬಿದ್ದ ಎಎಸ್ಪಿಗಳಾದ Yogendranath, Krishnamurthy, D Y S P Shailendramurthy, circle inspector Somegowda ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿದ್ರು. ಪಿಎಸ್ಐಗಳಾದ ದಿಲೀಪ್ ಕುಮಾರ್, ಶ್ರೀನಾಥ್ ರೆಡ್ಡಿ, ಹರ್ಷವರ್ಧನ್ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಯಶಸ್ವಿ ಕಾರ್ಯಾಚರಣೆ ನಡೆಸಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.